ಅರ್ಜಿ ఉంది బాగేపల్లి
ವೆರಿಫಿಕೇಶನ್ ಮಾಡಿಸ್ಬಿಟ್ಟು.
అన్నలే సార్. అదావలా కంపల్సరీ వాళ్ళ ఫోన్ నెంబర్ ఉండాలి. అంటే కందాయం కట్టే వాళ్ళు ఫోన్ చేయాల. నువ్వు ఫోన్ నెంబర్ లేకపోతే ఇవ్వద్దు. ఫోన్ నెంబర్ రాసుకో.
నా అయిపోయినావు.
ಫೋನ್ ನಂಬರ್ ಇದೆ, ಫೋನ್ ನಂಬರ್.
ಅರ್ಜಿ ಇಸ್ಕೊಳ್ಳಿ.
ಅರ್ಜಿ ಇಸ್ಕೊಂಡು ರಾಸ್ಕೊಂಡು.
ಈ ರೀತಿ ಅರ್ಜಿ ಇಸ್ಕೊಳ್ಳಿ ಇಲ್ಲಿ.
ಅರ್ಜಿ ಇಸ್ಕೊಂಡು.
ಅರ್ಜಿ ಕೊಡಿ, ಅರ್ಜಿ ಯಾರಿಗೆ ಕೊಡಿ? ಇಲ್ಲಿ ಕೇಳಿದಾರೆ ಅರ್ಜಿ ಯಾರಿಗೆ ಬೇಕೋ ಅರ್ಜಿ ಕೊಡಿ.
నువ్వు అటు పోయి చూసి కొట్టిన ఆయన మనీ.
ಕೊಟ್ಟಿದ್ದಾರೆ. ನಮ್ಮ ಇವತ್ತಿನ ಈ ಕಾರ್ಯಕ್ರಮದ ಉದ್ದೇಶ, ಸುಮಾರು ವರ್ಷಗಳಿಂದ ಖಾತೆ ಆಗದೇ ಇರ ಒಬ್ಬರಿಗೆ ಮಾರಕ್ಕೂ ಆಗಲ್ಲ, ಒಂದು ಸಾಲ ತಗೊಳಕ್ಕೂ ಆಗಲ್ಲ, ಆ ಸ್ಥಿತಿಯಲ್ಲಿದ್ದಂತ ಎಲ್ಲ ಪ್ರಾಪರ್ಟೀಸ್ ಅನ್ನು ಯಾವುದು ಕನ್ವರ್ಷನ್ ಆಗುತ್ತೆ ಅದಕ್ಕೆ ಎ ಖಾತಾ ಕೊಡೋದು, ಟೌನ್ ಪ್ಲಾನಿಂಗ್ ಇರೋದಕ್ಕೆ, ಯಾವುದೇ ಇಲ್ದಿರ ಬರೀ ಸೇಲ್ ಡೀಡ್ ಇರೋದಕ್ಕೆ ಬಿ ಖಾತಾ ಕೊಡೋ ತರ ಇವತ್ತು ನಮ್ಮ ಸರ್ಕಾರ ಈ ಒಂದು ಕೆಲಸಕ್ಕೆ ಕೈ ಹಾಕಿದೆ. ಇದು ದಯವಿಟ್ಟು ನಾನು ಒಂದು ಮಾತು ನಮಗೆ, ಸುಮಾರು ವರ್ಷ ನನ್ನ ಅಷ್ಟಕ್ಕೆ ಬರೋದು, ಆ ಚೀಫ್ ಆಫೀಸರ್ ಸರಿ ಇಲ್ಲ, ನನ್ನ ಖಾತೆನೇ ಮಾಡ್ಕೊಡ್ತಾ ಇಲ್ಲ, ಇರ್ಲಿಲ್ಲ ಪ್ರಾವಿಷನ್ ಮಾಡ್ಕೊಡಕ್ ಪಾಪ ಅವ್ರಿಗೆ. ನನ್ನ ಹತ್ರ ಬರೋದು, ಆ ಚೀಫ್ ಆಫೀಸರ್ ಮಾಡ್ತಾ ಇದ್ದೆ, ಈ ಚೀಫ್ ಆಫೀಸರ್ ಮಾಡಲ್ಲ ಅಂತ ಇಬ್ಬರು ಮೂರು ಚೀಫ್ ಆಫೀಸರ್ ಮೇಲೆ ನನ್ನ ಕಂಪ್ಲೇಂಟ್. ನಾನು ಪಾಪ ತಿಳಿದವ್ರಿಗೆ ಹೇಳ್ದೆ, ಇಲ್ಲಪ್ಪ ಇದು ಪ್ರಾಬ್ಲಮ್ ಇದೆ ರೀ, ಮಾಡಕ್ಕಾಗಲ್ಲ ಅಂತ. ಅವ್ರು ಕೇಳಲ್ಲ ಅವ್ರು. ಆದ್ರೆ ಆ ಅವಕಾಶ ಈಗ ಬಂದಿದೆ, ದಯವಿಟ್ಟು ತಾವು ಉಪಯೋಗಿಸ್ಕೊಳ್ಳಿ. ನಾನು ಸಂಡೇನೇ ಇರಬೇಕು ಅಂತ ಚೀಫ್ ಆಫೀಸರ್ ದಿವಸ ಆದ್ರೆ ನಿಮ್ಮ ನಿಮ್ಮ ಕೆಲಸ ಇರುತ್ತೆ, ಕೂಲಿ ಹೋಗುತ್ತೆ, ಇಲ್ಲ ಜಾಬ್ ಹೋಗ್ಬೇಕಾಗುತ್ತೆ, ತೊಂದರೆ ಬೇಡ. ಸರ್ಕಾರ ರಜಾ ದಿನ ಆದ್ರೂ ಪರವಾಗಿಲ್ಲ, ನೀವು ಅಧಿಕಾರಿಗಳು ನಾವು ಇಲ್ಲಿದ್ದು ಬಡವರ ಕೆಲಸ ಮಾಡೋಣ ಅಂತ ಹೇಳಿದ್ದಕ್ಕೆ ಇವತ್ತು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರೋದು. ದಯವಿಟ್ಟು ನೀವು ಈ ಖಾತಾ ಆಗುವಾಗ ಯಾರಿಗೂ ನಯಾ ಪೈಸಾ ಕೊಡೋ ಅವಶ್ಯಕತೆ ಇಲ್ಲ, ಜ್ಞಾಪಕ ಇಟ್ಕೊಳ್ರಿ. ಯಾರಿಗೂ 1 ರೂಪಾಯಿ ಕೂಡ ಕೊಡಬೇಡ್ರಿ. ನಿಮ್ಮನ್ನ ಯಾರು ಕಾಸು ಕೇಳಿದ್ರೆ ನಾನು ಬುಧವಾರ ಮನೆ ಹತ್ರ ನನ್ನ ಹತ್ರ ತಗೊಂಡ್ ಬನ್ನಿ, ನಾನು ಕರ್ಸಿ ನಾನು ಮಾಡಿಸ್ಕೊಡ್ತೀನಿ. ನಂಗೂ ಯಾರು ಅಕಸ್ಮಾತ್ ಕೇಳಿದ್ರೆ ಈಗಲೇ ಹೇಳ್ತೀನಿ. ಯಾಕಂದ್ರೆ ಇಂಥ ಅವಕಾಶ ಬಂದಾಗ ಮಧ್ಯವರ್ತಿಗಳ ಕಾಟ ಜಾಸ್ತಿ ಆಗುತ್ತೆ. ಇಷ್ಟು ದಿನ ನಿಮಗೆ ಕೆಲಸ ಆಗ್ತಾ ಇರಲಿಲ್ಲ, ಯಾರೋ ಬರ್ತಾರೆ ಮನೆ ತಕ್ಕೆ, ಅಣ್ಣ 5,000 ಏನಾಗುತ್ತೆ ಸರ್ಟಿಫಿಕೇಟ್ ಸ್ಥಾನ ಅಂತ, ಆಯ್ತು ಬಿಡಪ್ಪ ಬೇಗ ಆಗ್ಬಿಡ್ಲಿ ಅಂತ ನೀವು ಕೊಟ್ಬಿಡ್ತೀರ. ಪಾಪ ನಿಮ್ಗೆ 5,000 ಎಷ್ಟು ಕಷ್ಟ ಅಂತ ನನಗೆ ಗೊತ್ತು.
ಅದರಿಂದ ನಾನು ವಿನಂತಿ, 1 ರೂಪಾಯಿ ಕೂಡ ಕೊಡಬೇಡಿ. ನಿಮ್ಮ ಹತ್ರ ಇರಬೇಕಾದ ದಾಖಲೆಗಳಿಷ್ಟೇ: ಸೇಲ್ ಡೀಡು, ದಾನದ ಪತ್ರನೋ, ಹಕ್ಕು ಪತ್ರನೋ, ಇದೊಂದಿದ್ರೆ ಸಾಕು. ಮತ್ತೆ ಮಾಮೂಲಿ ಇ ಸಿಪ್ ಸಿಕ್ಕೇ ಸಿಗುತ್ತೆ. ಸ್ವಲ್ಪ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ ಗೌರ್ಮೆಂಟ್, ರೆಸಿಪ್ಟ್ ಇಸ್ಕೊಳ್ರಿ. ಒಂದು ನಿಮ್ ಫೋಟೋ, ಇಷ್ಟೇ ನಮ್ಗೆ ಬೇಕಾಗಿದ್ದು. ನಿಮ್ಮ ಯಾವ